ಎಲ್ಲ ಬಿ ಎ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ ಯಾವುದು ಅಂದರೆ ಘಟಕ ಮೂರರ ಮೂರು ಕಾಲ. ಈ ಕಾಲದಲ್ಲಿ ಘಟಕದಲ್ಲಿ ಬರುವಂತಹ ಅಧ್ಯಾಯ ಎಂಟು ಕಾಲ ನಿಲ್ಲುವುದಿಲ್ಲ. ಚನ್ನವೀರ್ ಕಣಿಯವರು ಕಣವಿಯವರು ಬರೆದಿರ್ತಕ್ಕಂಥ ಈ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಚನ್ನವೀರ್ ಕಣವಿಯವರ ಕೃತಿಕರ್ತೆಯ ಪರಿಚಯವನ್ನು ಮತ್ತು ಅವರ ಕಾಲ ನಿಲ್ಲುವುದಿಲ್ಲ ಎನ್ನುವಂಥ ಕವನದ ಸ್ವಾರಸ್ಯವಾದಂತಹ ಟಿಪ್ಪಣಿ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ರೀತಿ ಎಲ್ಲ ಡಿಗ್ರಿ ವಿಡಿಯೋಗಳನ್ನ ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಂಡು, ವಿಡಿಯೋ ಇಷ್ಟ ಇದ್ದರೆ ವಿಡಿಯೋವನ್ನು ಲೈಕ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದರೆ, ಕನ್ನಡದ ಪ್ರಮುಖ ನವೋದಯ ಸಮನ್ವಯ ಹಾಗೂ ನವ್ಯ ಕವಿಗಳಲ್ಲಿ ಚನ್ನವೀರ್ ಕಣವಿಯವರು ಒಬ್ಬರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರ ಜೂನ್ ಇಪ್ಪತ್ತೆಂಟರಂದು ಧಾರವಾಡ ಜಿಲ್ಲೆಯ ಗದಗ ತಾಲೂಕಿನ ಹೊಂಬಳದಲ್ಲಿ ಜನಿಸಿದ ಚನ್ನವೀರ್ ಕಣವಿಯವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕನ್ನಡ ಎಂ ಎ ಪದವಿ ಪಡೆದರು. ಕರ್ನಾಟಕ ವಿಶ್ವವಿದ್ಯಾಲಯದ ಪ್ರಸಾರಾಂಗದಲ್ಲಿ ತಮ್ಮ ವೃತ್ತಿಜೀವನ ಪ್ರಾರಂಭಿಸಿದ ಕಣವಿಯವರು ಅಲ್ಲಿಯ ವ್ಯಾಸಂಗ, ವಿಸ್ತರಣಾ ಹಾಗೂ ಪ್ರಕಟಣಾ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದರು. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ ಕಾವ್ಯಾಕ್ಷಿ, ಭಾವಜೀವಿ, ಆಕಾಶಬುಟ್ಟಿ, ಮಣ್ಣಿನ ಮೆರವಣಿಗೆ, ನೆಲಮುಗಿಲು, ಎರಡು ದಡ, ದೀಪದಾರಿ, ಮಧುಚಂದ್ರ, ಶಿಶಿರದಲ್ಲಿ ಬಂದ ಸ್ನೇಹಿತ, ನಗರದಲ್ಲಿ ನೆರಳು, ಜೀವಧ್ವನಿ, ಜಿನಿಯಾ ಇವು ಚನ್ನವೀರ್ ಕಣವಿಯವರ ಪ್ರಮುಖ ಕವನ ಸಂಕಲನಗಳು. ಸಾಹಿತ್ಯ ಚಿಂತನೆ, ಕಾವ್ಯಾನುಸಂಧಾನ, ಸಮಾಹಿತ ಮುಂತಾದವು ಇವರ ವಿಮರ್ಶಾ ಕೃತಿಗಳು. ಇನ್ನು ಕಣವಿಯವರ ಸಾಹಿತ್ಯ ಸಾಧನೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಬಸವ ಗುರುಕಾರುಣ್ಯ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕರ್ನಾಟಕ ಕವಿರತ್ನ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಸಂದಿವೆ. ಚನ್ನವೀರ್ ಕಣವಿಯವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಹಾಸನದಲ್ಲಿ ನಡೆದ ಅರವತ್ತೈದನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಎಂಬುದು ಇಷ್ಟು ಚನ್ನವೀರ್ ಕಣವಿಯವರ ಕೃತಿಕರ್ತೆಯ ಪರಿಚಯವಾಗಿತ್ತು. ಇನ್ನು ಮುಂದುವರೆದು ಅವರ ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವನದ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಕಾಲ ನಿಲ್ಲುವುದಿಲ್ಲ ಕಾಲ ನಿಲ್ಲುವುದಿಲ್ಲ ಚನ್ನವೀರ್ ಕಣವಿಯವರ ಒಂದು ವಿಶಿಷ್ಟ ಕವನ. ಕಾಲದ ನಿರಂತರತೆಯನ್ನು ಅಥವಾ ಗತಿಶೀಲತೆಯನ್ನು, ಕಾಲ ಮನುಷ್ಯನ ಹಿಡಿತಕ್ಕೆ ಸಿಕ್ಕದಿರುವುದನ್ನು, ಕಾಲದ ಮಹಿಮೆಯನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕವನದ ಮೂಲ ಆಶಯ ತಿರುಳು. ಕಾಲವನ್ನು ಕವಿ ಇಲ್ಲಿ ಕುದುರೆ, ಮೂಡಲ, ಹೋರಿಗಳಿಗೆ ಹೋಲಿಸಿರುವುದು ತುಂಬ ಧ್ವನಿಪೂರ್ಣವಾಗಿದೆ. ಕಾಲ ಕುದುರೆಯಂತೆ ಮನುಷ್ಯನ ಹಿಡಿತಕ್ಕೆ ದಕ್ಕುವಂಥದ್ದಲ್ಲ, ಅದು ಮೂಡಲ ಹೋರಿಯಂತೆ ತನ್ನ ಮಿತಿ ಮೀರಿ ವರ್ತಿಸಿದ್ದುಂಟು.
ಕೆಲ ಸಲ ಬಿಸಿಲಾದಾಗ ತಂಪು ನೀಡಿದ್ದುಂಟು. ಹೀಗೆ ಕಾಲದ ಸ್ವರೂಪವನ್ನು ಹೇಳಲಾಗದು. ಕಾಲ ನಿರಂತರತೆಯ ಅಥವಾ ಚಲನಶೀಲತೆಯ ಸಂಕೇತ. ಪರಿವರ್ತನೆ ಅದರ ಪ್ರಮುಖ ಲಕ್ಷಣ. ಎತ್ತಿನ ಗಾಡಿಯ ನಂತರ ಬಸ್ಸು ಬಂದದ್ದು, ಬಸ್ಸಿನ ನಂತರ ಕಾರು ಬಂದದ್ದು, ಕಾರಿನ ನಂತರ ಹಡಗು ಬಂದದ್ದು, ಹಡಗಿನ ನಂತರ ವಿಮಾನ ಬಂದದ್ದು, ಬಗಲಗಸೆ ಅಂಗಿಯ ನಂತರ ಬುಷ್ ಕೋಟ್ ಬಂದದ್ದು, ಇದೆಲ್ಲ ಕಾಲ ಪರಿವರ್ತನೆಯ ಫಲ, ಕಾಲದ ಮಹಿಮೆ. ಕಾಲ ಹೇಗೆ ನಿಲ್ಲುವಂಥದ್ದು ಅಲ್ಲವೋ ಹಾಗೆ ಅದು ಯಾರ ಕೈಗೆ ಸಿಗುವಂಥದ್ದು ಅಲ್ಲ. ಆ ಕಾಲನೆಂಬುವ ಪ್ರಾಣಿ ಕೈಗೆ ಸಿಕ್ಕರೆ ಚೆನ್ನಾಗಿ ಥಳಿಸಬೇಕೆಂದಿದ್ದೆ, ಎಲ್ಲೋ ತಲೆ ಮರೆಸಿಕೊಂಡು ಓಡಾಡುತ್ತಿದ್ದಾನೆ ಎಂಬ ಕವಿ ಮಾತು ಇದನ್ನು ಬಹು ಸ್ಪಷ್ಟಪಡಿಸುತ್ತದೆ. ಕಾಲ ಒಂದೆಡೆಗೆ ಇರುವವನು ಅಲ್ಲ, ಭೂಮಿ ಆಕಾಶದುದ್ದಕ್ಕೂ ಆತನ ಅಸ್ತಿತ್ವ ವ್ಯಾಪಿಸಿದೆ. ಹೀಗಾಗಿ ಈ ಕಾಲ ಪುರುಷ ಆಕಾಶ, ಭೂಕಂಪ, ಜ್ವಾಲಾಮುಖಿ, ನದಿ, ನದಿಯ ಗರ್ಭ, ಮಹಾಪುರ, ಕೊನೆಗೆ ನಮ್ಮ ಎದೆ, ಈ ಎಲ್ಲೆಲ್ಲೂ ಇದ್ದಾನೆ. ಈ ಎಲ್ಲೆಲ್ಲೂ ಆತನ ಪ್ರಭಾವ, ಮಹಿಮೆಗಳಿವೆ. ಹೀಗೆ ಕಾಲಪುರುಷ ಪ್ರತಿಯೊಂದರಲ್ಲೂ ಅಡಗಿದ್ದು ಅವನ್ನೆಲ್ಲ ತನ್ನ ಅಂಕಿತದಲ್ಲಿಟ್ಟುಕೊಂಡಿದ್ದಾನೆ. ಇಂಥ ಕಾಲನನ್ನು ಹಿಡಿಯುವುದು ಅಸಾಧ್ಯ. ಆದರೂ ಮನುಷ್ಯ ಈ ಕಾಲ ಪುರುಷನನ್ನ ತನ್ನ ಅಂಕಿತದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಲೇ ಬಂದಿದ್ದಾನೆ. ಇದಕ್ಕೆ ಗಡಿಯಾರದಲ್ಲಿ ಅವನನ್ನು ಹಿಡಿದು ಗಾನವಾಡಿಸಲು ಪ್ರಯತ್ನಿಸಿದ್ದನು. ಅದಕ್ಕೆ ನಿದರ್ಶನವಾಗಿ ನೋಡಬಹುದು. ಒಟ್ಟಾರೆ ಕಾಲವೆನ್ನುವುದು ನಿರಂತರತೆಯ ಸಂಕೇತ. ತನ್ನ ಸ್ವರೂಪವನ್ನು ಬಿಟ್ಟು ಕೊಡದ, ಯಾವ ಅಂಕಿತಕ್ಕೂ ಸಿಕ್ಕದ ಒಂದು ಅಗೋಚರ ಸ್ಥಿತಿ ಎಂಬುದು. ಇಷ್ಟು ಕಾಲದ ಮಹಿಮೆ ಎನ್ನುವಂತಹ ಅಧ್ಯಾಯದ ಕುರಿತು ಅಥವಾ ಕವನದ ಕುರಿತು ಸಂಪೂರ್ಣ ಮಾಹಿತಿಯಾಗಿತ್ತು. ಮುಂದಿನ ಒಂದು ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದೇ ರೀತಿಯ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಎಂಡ್ ಮಾಡ್ತಿದ್ದೀನಿ. ಜೈ ಹಿಂದ್, ವಂದೇ ಮಾತರಂ.